ಗುರುವೇ ಶಿವನು, ಶಿವನೇ ಗುರುವು, ಅವರಲ್ಲಿ ಅಂತರವಿಲ್ಲವಯ್ಯ. ಆ ಆ ಗುರುವೇ ಶಿವನು, ಶಿವನೇ ಗುರುವು, ಗುರುವೇ ಶಿವನು, ಶಿವನೇ ಗುರುವು, ಅವರಲ್ಲಿ ಅಂತರವಿಲ್ಲವಯ್ಯ, ಅವರಲ್ಲಿ ಅಂತರವಿಲ್ಲವಯ್ಯ.
ಇಂಥ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಆಯುಷ್ಯನ ಹೆಚ್ಚಾಗುತ್ತೆ ಅಂತೇಳಿ ಆ ದೇವರನಿಗೆ ಅನ್ಕಂತ ಈಗ ಒಂದು ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸಿ ಸನ್ಮಾನಿಸಿ ಹಾಗೂ ನಾಲ್ಕು ಮಾತು ಅವಕಾಶ ಕೊಟ್ಟಂತ ಈ ಕಮಿಟಿ ನಮಸ್ಕಾರ.
ಶಿವದೀಕ್ಷೆ ತಗೊಂಡದಕ್ಕೂ ಮತ್ತು ಕೊಟ್ಟದಕ್ಕೂ ಒಳ್ಳೆಯ ಒಂದು ಶಿವನ ಆಶೀರ್ವಾದ ಬೇಕು. ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೂಡ ನಾವು ಮನಸ್ಸಿನಲ್ಲಿರ್ತಕ್ಕಂಥ ಒಂದು ದೈವ ಶಕ್ತಿ ಶ್ರೀ ಶಿವನ ಸ್ಮರಣೆ ಮಾಡಿ ಒಂದು ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತೀವಿ. ಶಿವಸ್ವಾಮಿಗಳೇ, ಗುರುಸ್ವಾಮಿಗಳೇ, ಇಪ್ಪತ್ತೊಂದು ದಿನ ಅರ್ಧಮಂಡಲ ಕಾರ್ಯಕ್ರಮಕ್ಕೆ ತಾವು ಶಿವಮಾಲೆಯನ್ನು ಧರಿಸಿದ್ರಿ. ನೀವು ಶಿವನ ನಾಮಸ್ಮರಣೆ ಮಾಡಬೇಕಾದ್ರೆ ಬೆಳಗ್ಗೆ ನಾಲ್ಕೂವರೆ ಬ್ರಹ್ಮ ಮುಹೂರ್ತದಲ್ಲಿ ನಾಲ್ಕೂವರೆ ಗಂಟೆಗೆ ಎದ್ದು ಸ್ನಾನ ಮಾಡಿ ಮೌನವಾಗಿ ಒಂದು ಹತ್ತು ಇಪ್ಪತ್ತು ನಿಮಿಷ ಶಿವಸ್ಮರಣೆ ಮಾಡ್ರಿ. ನಿಮ್ಮಲ್ಲಿ ಇರ್ತಕ್ಕಂಥ ಅಂಧಕಾರವನ್ನು ಅಳೆದು ಆ ಪರಮಾತ್ಮನ ಒಂದು ಚಿನ್ಮಯ ಶಕ್ತಿ ನಿಮ್ಮ ಆತ್ಮದಲ್ಲಿರಲಿ. ಮತ್ತು ಶಿವನಾಮ ಸ್ಮರಣೆ ಮಾಡ್ತಾ ಯಾವುದೇ ಬೇರೆ ನುಡಿಗಳನ್ನು ಹೇಳದಂತೆ ಶಿವ ಶಿವ ಅಂತಕ್ಕಂಥ ನಾಮಸ್ಮರಣೆ ಮಾಡ್ರಿ. ಹೋದಲ್ಲಿ ಬಂದಲ್ಲಿ ಈ ಒಂದು ಶಿವನಾಮ ಸ್ಮರಣೆ ಮಾಡಿದ್ರೆ ನಿಮ್ಮಲ್ಲಿರ್ತಕ್ಕಂಥ ಒಂದು ಅಂಧಕಾರವನ್ನು ಅಳೆದು ಒಳ್ಳೆ ಚಿತ್ಶಕ್ತಿ, ಒಂದು ಧನಶಕ್ತಿಯನ್ನ ಆ ಪರಮಾತ್ಮ ಕೊಡಲಿ. ಹಾಗೂ ಚಟಗಳನ್ನು ಕೂಡ ಆ ಶಿವನಿಗೆ ಅರ್ಪಿಸಿ ಚಟದಿಂದ ಮುಕ್ತರಾಗ್ರಿ.
ಶಿವನು ಶಿವನೇ ಗುರು.
ಇವತ್ತಿನ ಕಾರ್ಯಕ್ರಮ ಬಹಳ ಕಿಮ್ಮತ್ತಿಂದಾಗೈತೆ. ಎಂತ ಕಿಮ್ಮತ್ತಂದ್ರ, ಅಲ್ಲಿ ಪ್ರಯಾಗ್ರಾಜ್ನಲ್ಲಿ ಒಂದು ನೂರ ನಲವತ್ನಾಲ್ಕು ವರ್ಷದ ಮರಕಳಿಸುವ ಒಂದು ಮಹಾ ಕುಂಭಮೇಳ. ಪ್ರತಿ ಮೂರು ವರ್ಷಕ್ಕೊಂದ್ರೆ ಏನಾಗ್ತ ಕುಂಭಮೇಳ ಆಗ್ತೈತೆ. ಇದು ಒಂದು ನೂರ ನಲವತ್ನಾಲ್ಕು ವರ್ಷಗಳ ಕುಂಭಮೇಳ. ಇಲ್ಲೇನಾಗೈತೆ, ಹದಿನಾಲ್ಕನೇ ವರ್ಷದ ಏನ ಶಿವಮಾಲೆ. ಹದಿನಾಲ್ಕು ಮುಂದೆ ಇನ್ನೊಂದು ಸೇರಿಸ್ಬಿಟ್ರ ನಾಲ್ಕು ಆಗ್ತೈತೆ. ನಾಲ್ಕು ಯಾವವು? ಧರ್ಮ, ಅರ್ಥ, ಕಾಮ, ಮೋಕ್ಷ. ಇವು ನಾಲ್ಕು ಸೇರಿಸ್ಬಿಡಮ್ಮ. ಇದು ಒಂದು ಕುಂಭಮೇಳ. ಧರ್ಮ ಏನ್ ನಿಮ್ಗೆ ಯಾಕೆ ಹೇಳತ್ತ ಇದನ್ನ ಹಾಕಿರಿ ಅಂತಂದ್ರ, ಮನುಷ್ಯನು ಬದಲಾವಣೆ ಹೊಂದಬೇಕಾಗಿತ್ತು, ಮನುಷ್ಯ ಪರಿವರ್ತನೆಗೊಳ್ಬೇಕಾಗಿತ್ತು. ಪ್ರತಿನಿತ್ಯ ಮುನ್ನೂರ ಅರವತ್ತೈದು ದಿನಗಳ ಕಾಲ ನೀವು ಒಂದೇ ತರ ಇರ್ತೀರಿ. ಮುನ್ನೂರ ಅರವತ್ತೈದು ದಿನಗಳಲ್ಲಿ ನಿಮಗೆ ನಲವತ್ತೊಂದು ದಿವಸನೋ, ನಲವತ್ತೆಂಟು ದಿವಸನೋ, ತೊಂಬತ್ತೊಂದು ದಿವಸನೋ, ಅಥವಾ ಇಪ್ಪತ್ತೊಂದು ದಿವಸ ಅಥವಾ ಇಪ್ಪತ್ತೆಂಟು ದಿವಸ ಅರ್ಧ ಮಂಡಲ ಅಂತಕ್ಕಂಥದ್ದನ್ನ ನಿಮ್ಮ ಜೀವನವನ್ನ ಪರಿವರ್ತನೆಗೊಳಿಸುವುದರ ಜೊತೆಗೆ ನಿಮ್ಮ ಮನೆತನದಲ್ಲಿ ನಿಮ್ಮ ಮನೆತನವನ್ನ ಮತ್ತು ನಿಮ್ಮ ಮನೆತನದಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನ, ಬಂಧು ಬಳಗವನ್ನ, ಅಣ್ಣ ತಮ್ಮಂದಿರನ್ನ ಮತ್ತು ಮಕ್ಕಳನ್ನ ನಿಮ್ಮ ಮುಖಾಂತರವಾಗಿ ಬದಲಾವಣೆಗೊಳಿಸ್ಬೇಕಾಗಿತ್ತು. ಹೆಂಗ್ ಬದಲಾವಣೆಗೊಳಿಸ್ಬೇಕಾಯ್ತು ಅಂದ್ರೆ ಧರ್ಮದಿಂದ ನಡಿಬೇಕಾಯ್ತೆ. ಅದಕ್ಕೆ ಏನ್ ಹೇಳ್ತಾನ, ಧರ್ಮ ರಕ್ಷತಿ ರಕ್ಷಿತಃ ಅಂತ. ಸತ್ಯಂ ವದ ಧರ್ಮಂ ಚರ ಅಂತ ಹೇಳ್ತಾನೆ. ಧರ್ಮ ರಕ್ಷತಿ ರಕ್ಷಿತ, ನೀನು ನಿನ್ನ ಧರ್ಮವನ್ನ ನೀನು ರಕ್ಷಣೆ ಮಾಡಿದರೆ ಆ ಧರ್ಮ ನಿನ್ನನ್ನ ರಕ್ಷಣೆ ಮಾಡ್ತಾ ಇದೆ. ಒಂದು ಸಣ್ಣ ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ, ನೀವು ಮೊದಲಿನ ಕಾಲದೊಳಗ ತೊಗಲಿನ ಚಪ್ಪಲಿಗಳನ್ನ ಹಾಕ್ತಿದ್ರು. ತೊಗಲಿನ ಚಪ್ಪಲಿಗಳನ್ನ, ಆ ಚಪ್ಪಲಿಗಳನ್ನ ಹಾಕೊಂಡು ಹೋಗ್ಬೇಕಾದ್ರ ಬಿಸಿಲಿದ್ದಲ್ಲಿ, ಮುಳ್ಳಿದ್ದಲ್ಲಿ, ಕಲ್ಲಿದ್ದಲ್ಲಿ ಅವನ್ ಏನ್ ಮಾಡ್ತಿದ್ರು, ಕಾಲಾಗ ಹಾಕೊಂಡು ಹೋಗ್ತಿದ್ರು. ನೀರ್ ಬಂದ್ರೆ ಏನ್ ಮಾಡ್ತಿದ್ರು, ಅವ್ನ ಕೈಯಾಗ ಹಿಡ್ಕೊಂಡು ಹೋಗ್ತಿದ್ರು.
ಅವನಲ್ಲಿ ನೀರಿನ ಹಾಕೊಂಡ್ರೆ ಏನಾಗ್ತದ, ತೊಳೆದು ಕಿತ್ತದ್ದು ನಿನ್ನ ರಕ್ಷಣೆ ಮಾಡ್ತಿದ್ದಿಲ್ಲ. ನೀನು ಅಲ್ಲಿ ನೀರ್ ಬಂದಾಗ ಅವನ್ನ ರಕ್ಷಣೆ ಮಾಡಿದ್ರ ಅವು ನಿನ್ನನ್ನ ರಕ್ಷಣೆ ಮಾಡ್ತಿದ್ವು. ಹಂಗ ಧರ್ಮ ರಕ್ಷತೆ ರಕ್ಷಿತ. ನೀನು ಆ ಧರ್ಮಕ್ಕೆ ಕುತ್ತು ಬಂದಾಗ, ಆ ಧರ್ಮಕ್ಕೆ ಏನಾದ್ರೂ ಅನ್ಯಾಯವಾದಾಗ ಆ ಧರ್ಮದಂತೆ ನಡಿಬೇಕು. ಯಾವ ಧರ್ಮ? ಇದು ಶಿವಧರ್ಮ ಮಾಡಿರಲ್ಲ, ಶಿವಮಾಲೆ ಧರಿಸಿರಲ್ಲ. ನಿಮ್ಗೆ ಕುತ್ತು ಬಂದೈತೆ. ಎಂತ ಕುತ್ತು? ಸ್ಟಾರಕ್ಕೆಂಬುದು, ವಿಮಲಕ್ಕೆಂಬುದು, ಬೀಡಿ ಸೇರೋದು, ಕುಡಿಯೋದು, ತಿನ್ನೋದು, ಕೇಕೆ ಹೊಡೆಯೋದು, ಇನ್ನೊಬ್ಬರನ್ನ ನಿಲ್ಲಿಸೋದು, ಇನ್ನೊಬ್ಬರನ್ನ ಬೈಯೋದು, ಇನ್ನೊಬ್ಬರನ್ನ ಆಡಿಕೊಳ್ಳೋದು. ಈ ಕುತ್ತುಗಳಿಂದ ನೀವು ದೂರ ಆಗ್ಬೇಕು. ಅದಕ್ಕಾಗಿ ಇಂತಹ ಧರ್ಮದ ಭ್ರಮರಾಂಬ ಸಹಿತ ಮಲ್ಲಿಕಾರ್ಜುನ ಮಾಲೆಯನ್ನು ಧರಿಸಿರಲ್ಲ, ಇದು ನಿನ್ನ ರಕ್ಷಣೆ ಮಾಡೋದು.
ಗುರುವೇ ಶಿವನು ಶಿವನೇ ಗುರು.
ನೀವು ಮಾತಾಡಿ, ನೀವು ಕತೆ ಹೇಳಿ, ನಾವು
ದೈವ ಸನ್ನಿಧಾನಕ್ಕೆ ಮಣೆಮಣಿದು ಇವತ್ತಿನ ದಿವಸ ಕರಿಯಪ್ಪ ತಾತನ ದೇವಸ್ಥಾನದಲ್ಲಿ ನಡೆದಿರ್ತಕ್ಕಂಥ ಶಿವದೀಕ್ಷಾ ಕಾರ್ಯಕ್ರಮದಲ್ಲಿ
ನೋಡಪ್ಪ ಸನ್ಮಾನ.
ಹೇಗೆ ನಿಮ್ಮ ಅಭಿವೃದ್ಧಿಗಾಗಿ, ದೈವದ ದರ್ಶನಕ್ಕಾಗಿ ಇವತ್ತಿನ ದಿವಸ ನಿಮ್ಮನ್ನ ನೀವು ತೊಡಗಿಸಿಕೊಂಡು ಆ ದೈವದ ಸಾಮೀಪ್ಯವನ್ನು ಬಯಸಿರ್ತಕ್ಕಂಥ ಎಲ್ಲ ಶಿವಮಾಲ ದಾರಿಗಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ನೆಲೆಸಿರ್ತಕ್ಕಂಥ ಮಲ್ಲಿಕಾರ್ಜುನ ಭ್ರಮರಾಂಬ ದೇವತೆಗೆ ಹೃತ್ಪೂರ್ವಕ ನಮನಗಳನ್ನು ತಿಳಿಸುತ್ತಾ ಹಾಗೂ ಆಗಮಿಸಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ, ಇವತ್ತು ಹದಿನಾಲ್ಕನೇ ವರ್ಷ, ತಾತ್ನೂರು ಹೇಳ್ದಂಗೆ ನೂರ ನಲವತ್ನಾಲ್ಕು ವರ್ಷದ್ದು ಕುಂಭಮೇಳ, ಇಲ್ಲಿ ಹದಿನಾಲ್ಕನೇ ವರ್ಷದ್ದು ಮಾಲಾಧಾರಣೆ, ಅದೇ ರೀತಿಯಾಗಿ ಒಂಬತ್ತನೇ ವರ್ಷದ ಪಾದಯಾತ್ರಾ ಕಾರ್ಯಕ್ರಮ ಹತ್ತನೇ ತಾರೀಕಿಗೆ ಪ್ರಾರಂಭ ಆಗ್ತತೆ. ಈಗ ಕೆಲವೊಂದು ವಿಚಾರಗಳು ಎಷ್ಟು ಸೂಕ್ಷ್ಮತೆ ಇರ್ತಾವಂತಂದ್ರೆ, ಶರಣಯ್ಯ ತಾತ್ನವರಾಯ್ತು, ನಾಗಭೂಷ ತಾತ್ನವರಾಯ್ತು, ತಮ್ಮ ಅನುಭವದ ಮಾತುಗಳನ್ನ ಎಷ್ಟು ಸಾಧ್ಯ ಆಯ್ತು, ಎಷ್ಟು ವಿಚಾರಗಳನ್ನ ಯಾವ ರೀತಿಯಾಗಿ ನಿಮ್ಮ ಮನ ಮುಟ್ಟಿಸ್ಬೇಕಾರೋ ಅಷ್ಟು ಪ್ರಯತ್ನ ಪೂರ್ವಕವಾಗಿ ನಿಮ್ಮ ಆಚರಣೆ ಬಗ್ಗೆ, ನೀವು ನಡ್ಸ್ಕೊಂಡು ಹೋಗ್ಬೇಕಂತ ಜೀವನದ ಬಗ್ಗೆ, ಮುಂದಿನ ಪೀಳಿಗೆ ನೀವು ಕೊಡ್ತಕ್ಕಂಥ ಮಾರ್ಗದರ್ಶನದ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ ಎಲ್ಲಾ ವಿಚಾರಗಳನ್ನ ಒಳಗೊಂಡಿರ್ತಕ್ಕಂಥ ಎಲ್ಲಾ ವಿಚಾರಗಳನ್ನ ಈಗ ಅವರು ನಿಮ್ ಹೊಟ್ಟೆ ತುಂಬಿಸ್ಯಾರ. ಹೊಟ್ಟೆ ತುಂಬಿದ ಹಸರಿಗೆ ಊಟ ಹಾಕ್ಬೋದು, ಅದಕ್ಕೆ ಅರ್ಥ ಇರ್ತದೆ. ಈಗ ನಿಮ್ಗೆ ಹೊಟ್ಟೆ ತುಂಬೈತಂದ್ರೆ ನನ್ನ ನನ್ನ ಅನುಭವ, ಅನಿಸಿಕೆ. ಅದು ನಿಮ್ಗೆ ಹೊಟ್ಟೆ ತುಂಬಿಕೊಂಡಿರೋ ಬಿಟ್ಟಿರೋ ಅದು ನಿಮ್ಮ ನಿಮ್ಮ ವಿಚಾರ. ಯಾಕಂದ್ರೆ ಈ ದೇವಸ್ಥಾನ ಕಮಿಟಿಯವರು ಇಷ್ಟೆಲ್ಲ ಶ್ರಮ ಪಟ್ಟು ಶಿವದೀಕ್ಷಾ ಕಾರ್ಯಕ್ರಮ ಅಂದ್ಕೊಂಡು ನಿಮ್ಮೆಲ್ಲರಿಗೆ ಇಂಥ ಗುರುಗಳು ಕರೆಸಿ ಇಂತೆಲ್ಲ ಕಾರ್ಯಕ್ರಮ ಮಾಡಿ ನೀವು ಒಳ್ಳೆ ಮಾರ್ಗದ ನಡೀರಿ, ಧರ್ಮದ ಮಾರ್ಗದ ನಡೀರಿ ಅಂತ ನಿಮ್ನೆಲ್ಲ ಕಳ್ಸಕತ್ತಾರ. ಅವರ ಆ ಒಂದು ಮಾರ್ಗದರ್ಶನ ಅವರು ತೋರ್ಸೋದಷ್ಟೇ. ಶರಣಯ್ಯ ತಾತ್ನವರಿಗೂ ಇಷ್ಟೊತ್ತವರೆಗೂ, ನಾಗ ನಾಗಕೃಷ್ಣ ತಾತ್ನವ್ರು ಇಷ್ಟೊತ್ತಿನವರೆಗೂ ನಿಮ್ಗೆಲ್ಲರಿಗೂ ಎಲ್ಲ ವಿಚಾರಗಳನ್ನು ತಿಳಿಸಿದ್ರು. ದುಶ್ಚಟ ಮುಕ್ತರಾಗ್ರಿ, ದುಶ್ಚಟ ಮುಕ್ತರಾಗ್ರಿ ತಾತ್ನವರೇ, ಸ್ವಾಮಿಗಳೇ, ಎಲ್ಲರೂ ಹೇಳ್ತೀರಿ ಧರ್ಮದಾದ ನಡೀರಿ ಅಂತ. ಧರ್ಮದಾದ ನೀವು ನಡಿಬೇಕು, ನಾವು ನಡಿಬೇಕು, ಯಾರು ನಡೀತಾರೆ ಧರ್ಮದಾದ ನಡೆಯೋದ್ರಲ್ಲಿ ಸುಲಭನ? ದುಶ್ಚಟದಿಂದ ಮುಕ್ತರಾಗ್ರಿ ಅಂತ.
ಹೇಳೋ ಶಾಸ್ತ್ರ ತಿನ್ನೋದು ಬದನೆಕಾಯಿ ಅಂತ ಕೇಳೋ ಪರಿಸ್ಥಿತಿನೂ ನಿಮ್ಮಲ್ಲಿ ಮನಸ್ಥಿತಿಯಲ್ಲಿ ಇರ್ಬೋದು. ಹೌದಾ? ಯಾರೋ ಮಾಡ್ತಾರಂತೇಳಿ ನಾವು ಮಾಡೋದು ಆಗ್ತಿರಲ್ಲ. ಯಾರೋ ಮಾಡ್ತಾರ ನೀವು ಮಾಡೋದು ಬೇಡ. ನಿಮಗೆ ಅವಶ್ಯಕತೆ ಇದ್ರೆ ಮಾಡ್ರಿ. ಇವತ್ತು ಕುಂಭಮೇಳದಲ್ಲಿ ನಾವೆಲ್ಲರೂ ದಿನ ಮೊಬೈಲಲ್ಲಿ ನೋಡಕತ್ತೀವಿ, ಟಿವಿಯಾಗ ನೋಡಕತ್ತೀವಿ. ತಾತನವ್ರು ಯಾರು ಸಾಧು ಸಂತರೆಲ್ಲ ಗಾಂಜಾ ಹೊಡಿತಾರ, ಸತ್ತ ಹೆಣ ತಿಂತಾರ, ಸುಟ್ಟು ಬೂದಿನ ಹತ್ತಿಗಂತಾರ. ಇದ್ಯಾವ ಧರ್ಮ ರೀ ಸ್ವಾಮಿ? ನಾವು ಬರೀ ತಂಬಾಕು ಹಾಕೊಂಡ್ರೆ ಇದು ಮಾಡ್ತೀರಿ, ಕುಡಿದ್ರ ತಪ್ಪಂತೀರಿ. ಅವರು ಕುಡಿತಾರ, ನಾವು ಅವರು ತಂಬಾಕು ತಿಂತಾರ, ಅವರು ಗಾಂಜಾ ಹೊಡಿತಾರ ಅಂತ ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಮನೋಭಾವನೆ. ಅವರು ಎಲ್ಲವನ್ನು ಮೀರಿ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ಅವ್ರದ್ದು, ಎಲ್ಲ ಆಶಯ ಪುರಗಳನ್ನು ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿತ್ವ ನಿಮ್ಮದು. ನೀವು ಆ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆ ವ್ಯಕ್ತಿತ್ವವನ್ನು ನೀವು ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ನೀವು ಒಳಗೊಳಿಸ್ಕೊಂಡಾಗ ಮಾತ್ರ ಅದಕ್ಕೆ ಅರ್ಥ ಇರ್ತದೆ. ಇಲ್ಲೇ ಪಕ್ಕದಲ್ಲಿರ್ತಕ್ಕಂಥ ಅಂಬಾಮಠದ ಶ್ರೀ ಅಂಬಾದೇವಿಯನ್ನು ಪ್ರತಿಷ್ಠೆ ಚಿದಾನಂದ ಅವಧೂತರು ಅವರ ಜೀವನ ಚರಿತ್ರೆ ಓದಿದ್ರೆ ಗೊತ್ತಾಗುತ್ತೆ ಅವ್ರು ಹೆಂಗಿದ್ರು, ಅವ್ರು ನೋಡಕ್ ಆಕಾರ ಹೆಂಗಿದ್ರು, ಅವ್ರು ಎಲ್ಲಿ ಊಟ ಮಾಡ್ತಿದ್ರು, ಯಾವ ರೀತಿ ಮಲ್ಕೊಂತಿದ್ರು, ಯಾವ ರೀತಿ ಅಡ್ಡಾಡ್ತಿದ್ರು ಅಂತ ಅವಧೂತರು ಮಾಡಿರ್ತಕ್ಕಂಥ ಅಂಬಾದೇವಿಯ ದರ್ಶನ ಮಾಡಿರ್ತಕ್ಕಂಥ ಅಂತ ಮಹಾನ್ ವ್ಯಕ್ತಿಯ ನೀವು ಜೀವನ ಚರಿತ್ರೆ ಓದಿದ್ರೆ ಇದಕ್ಕೆ ನಿಮಗೆ ತಾಳೆ ಮಾಡ್ಕೊಳಕ್ ಅನುಕೂಲ ಆಗ್ತದೆ. ಅವರು ಯಾವ ಯಾವುದಕ್ಕಾಗಿ ಕುಡಿತಾರ, ಯಾವುದಕ್ಕಾಗಿ ಗಾಂಜಾ ಹೊಡಿತಾರ, ಯಾವುದಕ್ಕಾಗಿ ತಂಬಾಕು ತಿಂತಾರ, ಯಾವುದಕ್ಕಾಗಿ ಹಣ ತಿಂತಾರ. ನಾವು ಜೀವನದಲ್ಲಿ ಮನುಷ್ಯರು ಎಲ್ಲಾ ಪ್ರಾಣಿಗಳನ್ನ, ಎಲ್ಲಾ ಈ ಭೂಮಿಯಲ್ಲಿ ಸಿಗ್ತಕ್ಕಂಥ ಎಲ್ಲಾ ಆಹಾರವಾಗಿ ತಗಂತ ಸ್ವೀಕಾರ ಮಾಡ್ತೀವಿ. ಆದ್ರೆ ಪಕ್ಷಿಗಳು, ಪ್ರಾಣಿಗಳು ಕೆಲವೊಂದನ್ನು ಮಾತ್ರ ಸ್ವೀಕಾರ ಮಾಡ್ತಾವ, ಕೆಲವೊಂದನ್ನು ಮಾತ್ರ ಸ್ವೀಕಾರ ಮಾಡಲ್ಲ. ನಾವೇನ್ ಮಾಡಕತ್ತೀವಿ, ಮನುಷ್ಯರು ಸಿಕ್ಕಿರ್ತಕ್ಕಂಥ ಎಲ್ಲ ಜೀವರಾಶಿಗಳನ್ನು ಅರಿಶನಕತ್ತೀವಿ. ಅದಕ್ಕಾಗಿ ಆ ಸಾಧು ಸಂತರು ಏನ್ ಮಾಡಕತ್ತಾರ, ಇವೆಲ್ಲವನ್ನ ಅರಿಸ್ಕೊಂಡಿರ್ತಕ್ಕಂಥ ದೇಹನೇ ನನಗೆ ಪ್ರಸಾದ ಆಗಲಿ ಅಂತೇಳಿ ಆ ವಿಚಾರದಾಗ ಅವ್ರು ಮನುಷ್ಯ ಸತ್ತರ ದೇಹದ ಮನುಷ್ಯನ ತಿಂತಾರ ಬಿಟ್ರೆ ಯಾವ ಪ್ರಾಣಿ ಪಕ್ಷಿಗಳು ತಿನ್ನಂತ ವ್ಯವಸ್ಥೆ ಅವ್ರು ಮಾಡ್ಕೊಂಡಿಲ್ಲ. ಇದು ಒಳಗಿರ್ತಕ್ಕಂಥ ವಿಚಾರ.
ವ್ಯತ್ಯಾಸವನ್ನು ಕಲ್ಪಿಸಿದವಗೆ, ವ್ಯತ್ಯಾಸವನ್ನು ಕಲ್ಪಿಸಿದವಗೆ ರೌರವ ನರಕ ತಾಪದು ನೋಡ, ರೌರವ ನರಕ ತಾಪದು ನೋಡ.